ನಿನ್ನೆ ಸಂಜೆಯಿಂದ ಲಾಯರ್ ಜಗದೀಶ್ ಅವರಿಗೆ ಸಂಬಂಧಪಟ್ಟಂತಹ ಈ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದೇನಪ್ಪ ಅಂದರೆ, ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಅವರ ಮೇಲೆ ಕೆಲವರು ಹಲ್ಲೆಯನ್ನು ಮಾಡ್ತಾ ಇರುವಂತಹ ವಿಡಿಯೋ ಇದು. ವೈರಲ್ ಆಗಿರುವ ವಿಡಿಯೋದಲ್ಲಿ ನಾಲ್ಕೈದು ಜನ ಸೇರಿಕೊಂಡು ಲಾಯರ್ ಜಗದೀಶ್ ಅವರೊಂದಿಗೆ ಮಾತುಕತೆ ನಡೆಸ್ತಿದ್ದಾರೆ. ವಾಗ್ವಾದ ನಡೀತಿದೆ. ಅಷ್ಟು ಮಾತ್ರವಲ್ಲ, ತಳ್ಳಾಟ ನೂಕಾಟ ಆಗಿದ್ದು ಲಾಯರ್ ಜಗದೀಶ್ ಅವರ ಮೇಲೆ ವ್ಯಕ್ತಿಯೊಬ್ಬರು ಹಲ್ಲೆಯನ್ನ ಕೂಡ ಮಾಡಿರೋದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆದರೆ ಈ ಗುಂಪು ಲಾಯರ್ ಜಗದೀಶ್ ಅವರ ಮೇಲೆ ಹಲ್ಲೆ ಮಾಡಿದ್ದು ಯಾಕೆ, ಏನ್ ಕಾರಣ ಇರಬಹುದು ಅಂತ ಹೇಳಿ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು. ಸ್ಪಷ್ಟವಾದ ಕಾರಣ ಇಲ್ಲದೆ ಸಾಕಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಕಮೆಂಟ್ಗಳನ್ನ ಪಾಸ್ ಮಾಡ್ತಾ ಇದ್ರು. ಇದೀಗ ಆ ವೈರಲ್ ಆಗಿರುವ ಹಲ್ಲೆ ವಿಡಿಯೋಗೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಜಗದೀಶ್ ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ವೈರಲ್ ಆಗಿರುವ ಈ ಹಲ್ಲೆ ವಿಡಿಯೋ ನಮ್ಮ ಕಾಂಪ್ಲೆಕ್ಸ್ ಮುಂಭಾಗದ್ದು. ಇಲ್ಲಿ ರಸ್ತೆಯನ್ನ ಬಂದ್ ಮಾಡಿ ಅಣ್ಣಮ್ಮ ದೇವಿಯನ್ನ ಕೂರಿಸಿದ್ದಾರೆ. ಪೊಲೀಸರಿಗೆ ಈ ವಿಚಾರವನ್ನ ನಾನೇ ಹೇಳಿದ್ದೆ. ಅಲ್ಲದೆ ರಸ್ತೆ ಬಂದ್ ಮಾಡಿದ್ದ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ 40 ಜನ ದಾಂಡಿಗರು ನನ್ನ ಮೇಲೆ ದಾಳಿ ನಡೆಸಿದ್ರು. ನಾನು ವಾಕಿಂಗ್ಗೆ ಹೋಗಿದ್ದೆ, ಹಾಗಾಗಿ ಗನ್ಮ್ಯಾನ್ ಕೂಡ ನನ್ನ ಜೊತೆ ಇರಲಿಲ್ಲ. ಹಲ್ಲೆ ಮಾಡುವುದಕ್ಕೆ ಕಾರಣ ಇಷ್ಟೇ ಅಂತ ಲಾಯರ್ ಜಗದೀಶ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿರುವ ಜಗದೀಶ್, ಕೊಡಿಗೆಹಳ್ಳಿ ಪೊಲೀಸರಿಗೆ ಈ ಸಂಬಂಧ ದೂರನ್ನ ಸಹ ಕೊಟ್ಟಿದ್ದೆ. ಅವರು ನನ್ನ ದೂರನ್ನ ಪರಿಗಣಿಸಿಲ್ಲ. ಉತ್ಸವ ಮಾಡುವಂತಿದ್ರೆ ಯಾವುದಾದ್ರೂ ಮೈದಾನದಲ್ಲಿ ಮಾಡಿಕೊಳ್ಳಿ, ರಸ್ತೆ ಬಂದ್ ಮಾಡಿ ಅಣ್ಣಮ್ಮ ಉತ್ಸವ ಮಾಡೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಪೊಲೀಸ್ ಕಮಿಷನರ್ ಏನ್ ಮಾಡ್ತಿದ್ದೀರಿ ಅಂತ ಹೇಳಿ ಲಾಯರ್ ಜಗದೀಶ್ ತಮ್ಮ ಸ್ಪಷ್ಟೀಕರಣ ವಿಡಿಯೋದಲ್ಲಿ ಪ್ರಶ್ನಿಸಿದ್ದಾರೆ. ಇನ್ನು ಲಾಯರ್ ಜಗದೀಶ್ ಅವರಂತೂ ಇಲ್ಲ ಸಲ್ಲದ ವಿಚಾರಗಳಿಗೆ ಮಾತನಾಡ್ತಾ ವಿವಾದಕ್ಕೆ ಗುರಿ ಆಗ್ತಾನೆ ಇದ್ದಾರೆ. ಅದರಲ್ಲೂ ರಾಜಕಾರಣಿಗಳು, ನಟ ನಟಿಯರ ಬಗ್ಗೆಯೂ ಕೂಡ ತಮ್ಮ ನಾಲಿಗೆಯನ್ನು ಹರಿಬಿಡ್ತಾ ಇದ್ದು, ಇತ್ತೀಚಿನ ದಿನಗಳಲ್ಲಿ ಇವರ ಮಾತಿನಿಂದಾಗಿ ಸ್ಯಾಂಡಲ್ವುಡ್ ನಟಿ ರಚಿತಾ ರಾಮ್ ಅವರು ಕೂಡ ಸಿಟ್ಟಿಗೆದ್ದಿದ್ರು. ಬಿಗ್ ಬಾಸ್ಗೆ ಬಂದ ನಂತರ ಲಾಯರ್ ಜಗದೀಶ್ ಅವರಿಗೆ ಅತಿ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಕ್ರಿಯೇಟ್ ಆಗಿತ್ತು. ಹೊರಗಡೆ ಬಂದ ಮೇಲೂ ಕೂಡ ಅದೇ ಒಂದು ವರ್ಚಸ್ಸನ್ನು ಅವರು ಮೇಂಟೈನ್ ಮಾಡಿಕೊಂಡು ಬರ್ತಾ ಇದ್ರು. ಆದರೆ ಅವರ ಮಾತುಗಳೇ ಇದೀಗ ಲಾಯರ್ ಜಗದೀಶ್ ಅವರಿಗೆ ಎಲ್ಲೋ ಮುಳ್ಳಾದಂತೆ ಕಾಣಿಸ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಲಾಯರ್ ಜಗದೀಶ್ ಸತ್ಯವನ್ನ ಹೇಳ್ತಾರೆ, ಆದರೆ ಹೇಳೋ ರೀತಿ ಸರಿ ಇಲ್ಲ ಅಂತ ಹೇಳಿ ಅನೇಕ ಮಂದಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಕೂಡ ಒಂದಷ್ಟು ವಿಚಾರಗಳಲ್ಲಿ ಅವರು ನಡೆದುಕೊಳ್ಳುವ ರೀತಿ ಮತ್ತು ಮಾತನಾಡುವ ರೀತಿಯನ್ನ ಖಂಡಿಸುವವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲೇ ಇದ್ದಾರೆ.